ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಬೇಕಾಯಿತು. ಅವ್ರಿಗೆ ಕಾರ್ಯನಿಮಿತ್ತ ಕಾರ್ಯದ ಒತ್ತಡದಿಂದ ಮಧ್ಯಾಹ್ನ ಅವರು ಮೈಸೂರಿನಿಂದ ಬೆಂಗಳೂರಿಗೆ ಹೋಗಿದ್ದಾರೆ. ಆ ಕಾರಣದಿಂದ ಬರಲಿಕ್ಕೆ ಸಾಧ್ಯ ಇಲ್ಲ. ದಯಮಾಡಿ ಈ ವಿಚಾರವನ್ನ ತಿಳಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನನಗೆ ಸೂಚನೆಯನ್ನು ಕೊಟ್ಟಿದ್ರು. ಆ ನಿಟ್ಟಿನಲ್ಲಿ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಸಂದೇಶವನ್ನು ಕೂಡ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ಇವತ್ತು ನಮ್ಮ ಬ್ರಹ್ಮಕುಮಾರಿ ಸಮಾಜದ ವತಿಯಿಂದ 15 ದಿನಗಳ ಕಾಲ ಈ ಒಂದು ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ಇವತ್ತು ನಮ್ಮ ಗುಜರಾತಿನ ಸುಪ್ರಸಿದ್ಧ ಶ್ರೀ ಸೋಮನಾಥನ ದೇವಾಲಯ ಏನಿದೆ, ಅದರ ಪ್ರತಿರೂಪವಾಗಿ ಈ ಒಂದು ಮೈದಾನದಲ್ಲಿ ಆ ಸೋಮನಾಥ ದೇವಾಲಯವನ್ನು ಸೃಷ್ಟಿಯನ್ನು ಮಾಡಿ ಎಲ್ಲ ಜನರಿಗೆ ಆ ದೇವರ ದರ್ಶನವನ್ನ ಮಾಡುವಂತ ನಿಟ್ಟಿನಲ್ಲಿ ಇವತ್ತು ನಮ್ಮ ಕಣ್ಮುಂದೆ ಇರ್ತಕ್ಕಂಥ ಒಂದು ದೃಶ್ಯ. ಅದರ ಜೊತೆಗೆ ಇವತ್ತು ಅಷ್ಟಲಕ್ಷ್ಮಿಯರ, ಅಷ್ಟ ದುರ್ಗೆಯರ ಒಂದು ಪ್ರದರ್ಶನವನ್ನು ಕೂಡ ಮಾಡುವಂಥ ನಿಟ್ಟಲ್ಲಿ ಮಾಡಿದ್ದಾರೆ. ಜೊತೆಗೆ 12 ಜ್ಯೋತಿರ್ಲಿಂಗವನ್ನ ದರ್ಶನ ವ್ಯವಸ್ಥೆ ಕೂಡ ಮಾಡಿರ್ತಕ್ಕಂಥದ್ದು. ನಮ್ಮ ಬ್ರಹ್ಮಕುಮಾರಿ ಸಮಾಜದವರು ವಿಶ್ವಕ್ಕೆ ಶಾಂತಿಯನ್ನ ಕೋರುವಂಥ ನಿಟ್ಟಲ್ಲಿ ಪ್ರತಿನಿತ್ಯ ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಪ್ರತಿಯೊಬ್ಬರು ಕೂಡ, ನಾನು ಸೇರಿದಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಸೇರಿದಾಗೆ ಒಂದಲ್ಲ ಒಂದು ಒತ್ತಡದಲ್ಲಿ ನಾವು ಜೀವನವನ್ನ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಜೀವನದಲ್ಲಿ ನಾವು ಹೇಗೆ ಒತ್ತಡವನ್ನು ಕಮ್ಮಿ ಮಾಡ್ಕೊಳ್ಬೇಕು, ನಾವು ಪ್ರತಿದಿನ ಯಾವ ರೀತಿಯಾಗಿ ಶಾಂತಿಯಾಗಿ ನಮ್ಮ ಮನಸ್ಥಿತಿಯನ್ನ ನಾವು ಕಾಪಾಡ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಲ್ಲಿ ಉತ್ತಮ ರೀತಿಯಲ್ಲಿ ಎಲ್ಲವನ್ನು ಕೂಡ ಅಭ್ಯಾಸವನ್ನ ಮಾಡಿಸುವಂತ ನಿಟ್ಟಲ್ಲಿ ಮಾಡುವಂತ ನಿಟ್ಟಲ್ಲಿ ಇವತ್ತು ಬ್ರಹ್ಮಕುಮಾರಿ ಸಮಾಜದವರು ಬಹಳ ಅತ್ಯಂತ ಯಶಸ್ವಿಯಾಗಿದ್ದಾರೆ. ನಾನು ಕೂಡ ನಮ್ಮ ಕೆ ಆರ್ ನಗರದ ಶಾಖೆಯಲ್ಲಿ ಅಮೃತಕ್ಕನವರು ಇಲ್ಲೇ ಕೂತಿದ್ದಾರೆ. ಅವರು ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ನಮ್ಮನ್ನು ತಪ್ಪದೆ ಆಹ್ವಾನಿಸಿ ಅಲ್ಲಿ ಎಲ್ಲರನ್ನ ಪರಿಚಯ ಮಾಡಿಕೊಡೋದು, ಜೊತೆಗೆ ನಮ್ಮ ಸಮಾಜದಲ್ಲಿ ನಾವು ಏನು ಸಂಸ್ಥೆಯಲ್ಲಿ ಯಾವ ರೀತಿಯಾಗಿ ಕಾರ್ಯಕ್ರಮಗಳನ್ನು ಮಾಡ್ತೇವೆ ಅಂತಕ್ಕಂಥ ನಿಟ್ಟಲ್ಲಿ ನನಗೂ ಕೂಡ ತಿಳುವಳಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ನಾನು ಅತ್ಯಂತ ಸಂತೋಷದಿಂದ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇನೆ. ನಾನು ಕೂಡ ಸಂಸ್ಥೆಯ ಅಡಿಯಲ್ಲಿ ಏನು ಒಂದು ತರಬೇತಿಯನ್ನು ಕೊಡ್ತಾರೆ, ಆ ತರಬೇತಿಗೆ ಹೋಗುವಂತ ನಿಟ್ಟಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಇನ್ನೂ ಕೂಡ ಹೋಗಿಲ್ಲ. ಮುಂದಿನ ದಿನಗಳಲ್ಲಿ ಖಂಡಿತ ನಾನು ಕೂಡ ಪ್ರತಿನಿತ್ಯ ಹೋಗಿ ಏನು ತರಬೇತಿಯನ್ನು ಕೊಡ್ತಾರೆ ಅದನ್ನು ಸ್ವೀಕರಿಸಿ ನನ್ನ ಜೀವನದಲ್ಲಿ ನಾನು ಕೆಲಸದ ಒತ್ತಡದಲ್ಲಿ ಏನಿದ್ದೇನೆ ಅದನ್ನು ಒತ್ತಡವನ್ನು ಕಮ್ಮಿ ಮಾಡಿಕೊಂಡು ನನ್ನ ಮನಸ್ಸನ್ನ ಹತೋಟಿಗೆ ತರ್ಕೊಂಡು ನೆಮ್ಮದಿಯಾದಂಥ ರೀತಿಯಲ್ಲಿ ಮನಸ್ಸನ್ನು ಇಟ್ಕೊಳ್ಳೋದು ಹೇಗೆ ಅಂತಕ್ಕಂಥ ನಿಟ್ಟಲ್ಲಿ ಮುಂದಿನ ದಿನಗಳಲ್ಲಿ ಕಲಿತೇನೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇನೆ. ಇದರ ಜೊತೆಯಲ್ಲಿ ದಿನದಿಂದ ದಿನಕ್ಕೆ ನಾನು ಮುಂಚೆ ಎಲ್ಲ ಈ ಕಡೆ ಹೋಗ್ತಾ ಇರ್ಬೇಕಾದ್ರೆ ಇಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ರು. ಕಾರ್ಯಕ್ರಮ ಮಾಡ್ತಾ ಇರೋ ಸಂದರ್ಭದಲ್ಲಿ ಏನೋ ಮಾಡ್ತಿದಾರಲ್ಲ ಅಂತಕ್ಕಂಥ ನಿಟ್ಟಲ್ಲಿ ನಾನು ನೋಡ್ತಾ ಇದ್ದೆ. ಆದ್ರೆ ಇವತ್ತು ನನ್ನನ್ನು ಕೂಡ ಇಲ್ಲಿ ಕರೆದು ಈ ಒಂದು ಸೋಮನಾಥನ ದೇವಾಲಯವನ್ನ ಲಿಂಗ ದರ್ಶನವನ್ನ ಕೂಡ ನನಗೆ ಮಾಡಿಸಿ ಒಂದು ಆಶೀರ್ವಾದವನ್ನ ಕೊಡಿಸಿದ್ರ. ಈ ಒಂದು ಶುಭ ಗಳಿಗೆಯಲ್ಲಿ ನನ್ನನ್ನು ಕೂಡ ಕರೆದು ಈ ಒಂದು ಉತ್ತಮ ಕಾರ್ಯಕ್ರಮ, ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂತಹ ನಿಟ್ಟಿನಲ್ಲಿ ನನಗೆ ಅವಕಾಶವನ್ನು ಕಲ್ಪಿಸಿಕೊಟ್ಟಂತ ನಮ್ಮ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ಎಲ್ಲ ಸಂಸ್ಥೆಯ ಜವಾಬ್ದಾರಿ ಹೊತ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅತ್ಯಂತ ಗೌರವಪೂರ್ವಕವಾಗಿ ನನ್ನ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸಮರ್ಪಣೆ ಮಾಡ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನ ಕೊಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ಮೈಸೂರಿನ ಜನತೆ ಪರವಾಗಿ ಹಾಗೂ ನಾನು ವೈಯಕ್ತಿಕವಾಗಿ ಅತ್ಯಂತ ಗೌರವಪೂರ್ವಕವಾಗಿ ಎಲ್ಲ ನಮ್ಮ ಬ್ರಹ್ಮಕುಮಾರಿ ಈಶ್ವರಿಯ ಸಂಸ್ಥೆಯವರಿಗೆ ನಾನು ಅತ್ಯಂತ ಗೌರವಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನ ಮತ್ತು ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಿ, ನನ್ನನ್ನು ಕೂಡ ಕರೆದು ನಾಲ್ಕಾರು ಮಾತುಗಳನ್ನು ಆಡುವಂತ ನಿಟ್ಟಲ್ಲಿ ಅವಕಾಶವನ್ನ ಮಾಡಿಕೊಡೋದಕ್ಕೆ.
ಸಾಹಿತ್ಯ ಸೇವೆ ಮತ್ತಷ್ಟು ಮುಂದುವರಿಯಲಿ, ತಮ್ಮ ಚಿಂತನೆಗಳಿಂದ ವಿಶ್ವಶಾಂತಿ ನೆಲೆಸುವಂತಾಗಲಿ. ನಲ್ಮೆಯ ಶುಭಾಶಯಗಳೊಂದಿಗೆ ಡಾಕ್ಟರ್ BK Lakshmiji. ಈಶ್ವರೀಯ ಪ್ರಶಸ್ತಿ KC ಶಿವಪ್ಪನವ್ರಿಗೆ ನಾವು ಕೊಡ್ತಾ ಇರ್ತಕ್ಕಂಥದ್ದು ನಮ್ಮ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಸಂದ ಗೌರವ ಅಂತ ನಾವಾದರೂ ಭಾವಿಸ್ತೇವೆ. ಯಾಕೆಂದರೆ ಇವತ್ತಿನ ಕಾಲದಲ್ಲಿ ಇಂತಹ ದಾರ್ಶನಿಕ ಕವಿಗಳು ಸಿಗಲಾರರು, ಬಹಳ ಅಪರೂಪದ ಸಂಗತಿ ಇದು. ಆದ್ದರಿಂದ ಸನ್ಮಾನ್ಯ ಶ್ರೀ KC ಶಿವಪ್ಪನವರಿಗೆ ಈ ವರ್ಷದ ಈಶ್ವರೀಯ ಪ್ರಶಸ್ತಿಯನ್ನು ಪ್ರದಾನ ಮಾಡಲು ನಮಗೆ ಬಹಳ ಬಹಳ ಸಂತೋಷ ಅನಿಸ್ತದೆ ತಮ್ಮೆದುರುಗಡೆ. ನಮ್ಮ ಸಹೋದರಿ ಸನ್ಮಾನ್ಯ ಡಾಕ್ಟರ್ ವಸುಂಧರಾ ದೊರೆಸ್ವಾಮಿಯವರು ತಮ್ಮ ಜೀವಮಾನ ಸಾಧನೆಗಾಗಿ ಗೌರವಾರ್ಪಣೆಯನ್ನು ಸ್ವೀಕಾರ ಮಾಡಬೇಕು ಅಂತ ನಾವು ಅವರಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಶಾಸ್ತ್ರೀಯ ಭರತನಾಟ್ಯ ಸಾರ್ವಭೌಮರಾಗಿ ವಿಶ್ವದಾದ್ಯಂತ ತಾವು ಭಾರತೀಯ ಸಂಸ್ಕೃತಿ ಕಲೆಯ ಪ್ರಸಾರ ಮಾಡುತ್ತಿರುವಿರಿ. ತಮ್ಮಂತೆ ಸಾವಿರಾರು ನೃತ್ಯ ಕಲಾವಿದರನ್ನು ತಯಾರು ಮಾಡಿ ಪರಂಪರೆಯನ್ನು ಮುಂದುವರೆಯಲು ಶ್ರಮಿಸುತ್ತಿರುವಿರಿ. ತಮ್ಮ ಈ ಕಲಾ ಸೇವೆ ಮತ್ತಷ್ಟು ಪ್ರಗತಿ ಹೊಂದಲಿ. ತಮ್ಮ ಈ ಪ್ರದರ್ಶನಗಳಿಂದ ವಿಶ್ವಶಾಂತಿ ನೆಲೆಸುವಂತಾಗಲಿ. ನಲ್ಮೆಯ ಶುಭಾಶಯಗಳೊಂದಿಗೆ ಡಾಕ್ಟರ್ BK Lakshmiji.
ಸಾರಿದೆ. ಕನ್ನಡದ ಹೊತ್ತಿನಲ್ಲಿ ಪ್ರೀತಿ, ನಂಬಿಕೆ, ನೆಮ್ಮದಿ, ಸದ್ಭಾವದ ಮೂಲಕ ಜನ ಮನದ ಆಂತರ್ಯದಲ್ಲಿ ಆತ್ಮವಿಶ್ವಾಸವನ್ನು ಬಲಪಡಿಸಿದೆ. ಜಾತಿ ಧರ್ಮದ ಭೇದವಿಲ್ಲದೆ ಮಾನವೀಯತೆಗೆ ಈ ಸಂಸ್ಥೆ ಒತ್ತು ಕೊಟ್ಟಿದೆ.
110ಕ್ಕೂ ಹೆಚ್ಚು ದೇಶಗಳಲ್ಲಿ ತನ್ನ 8,500ಕ್ಕೂ ಮಿಕ್ಕ ಶಾಖೆಗಳ ಮೂಲಕ ಈ ಸಂಸ್ಥೆ ಆರೋಗ್ಯ, ಶಿಕ್ಷಣ, ಪರಿಸರ ಸಂರಕ್ಷಣೆ ಹಾಗೂ ಗ್ರಾಮೀಣಾಭಿವೃದ್ಧಿ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆಯನ್ನು ಸಲ್ಲಿಸಿದೆ. ಶಿಸ್ತುಬದ್ಧ ಜೀವನ ಶೈಲಿಗೆ ಪ್ರಾಧಾನ್ಯವನ್ನು ನೀಡಿದೆ. ಸಸ್ಯಾಹಾರ, ವ್ಯಸನಮುಕ್ತ ಜೀವನ, ಪವಿತ್ರತೆ ಹಾಗೂ ಪರಹಿತ ಚಿಂತನೆಯತ್ತ ಅಪಾರ ಜನತೆಯನ್ನು ತನ್ನತ್ತ ಸೆಳೆದಿದೆ. ಸ್ವಪರಿವರ್ತನೆಯಿಂದ ಜಗತ್ತಿನ ಪರಿವರ್ತನೆ ಈ ಸಂಸ್ಥೆಯ ಧ್ಯೇಯವಾಕ್ಯ. "When we change, the world changes" ಎನ್ನುವ ಸರಳ ಸೂತ್ರದ ಪ್ರತಿಪಾದನೆ ಈ ಸಂಸ್ಥೆಯ ಅಡಿಗಲ್ಲಾಗಿದೆ. ಈ ಚಿಂತನೆ ಧಾರೆಯ ನೆಲೆಗಟ್ಟಿನಲ್ಲಿ ಅತ್ಯುತ್ತಮ ಸೇವೆಯನ್ನು ಸಲ್ಲಿಸುತ್ತಿರುವ ಇಂತಹದೊಂದು ಪ್ರಶಸ್ತಿ ಬ್ರಹ್ಮಕುಮಾರಿ ಸಂಸ್ಥೆಗೆ ನನಗೆ ನೀಡುವುದು ನನಗೆ ನಿಜವಾಗಿ ಸಂತೋಷವನ್ನು ತಂದಿದೆ ಎಂಬುದನ್ನು ತಮ್ಮೆದುರು ಪ್ರಸ್ತಾವಿಸುವುದಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. 1936ರಲ್ಲಿ ದಾದಾ ಲೇಖರಾಜ್ ಕೃಪಲಾನಿ ಅವರು ಆಧ್ಯಾತ್ಮಿಕ ಜಾಗೃತಿಯನ್ನು ವಿಸ್ತರಿಸುವ ಸಲುವಾಗಿ ಪ್ರಾರಂಭಿಸಿದ ಈ ಸಂಸ್ಥೆ ತನ್ನ ಮೂಲೋದ್ದೇಶವನ್ನು ಅತ್ಯಂತ ಸಮರ್ಪಕವಾಗಿ ಕಾರ್ಯಾನ್ವಿತಗೊಳಿಸಿರುವುದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಮಹಿಳೆಯರ ನಾಯಕತ್ವದಲ್ಲಿ ಮುನ್ನಡೆಯುತ್ತಿರುವ ಪ್ರಪಂಚದ ಅತಿ ದೊಡ್ಡ ಆಧ್ಯಾತ್ಮಿಕ ಸಂಸ್ಥೆ ಎಂದರೆ ಬ್ರಹ್ಮಕುಮಾರಿ ಸಮಾಜ. ಪ್ರೀತಿ, ತಾಳ್ಮೆ, ಸಹನಶೀಲತೆಯ ಪ್ರತೀಕದಂತಿರುವ ಮುಖ್ಯ ಸಂಚಾಲಕಿಯರಾದ ರಾಜಯೋಗಿನಿ ಬ್ರಹ್ಮ ಕುಮಾರಿ ಡಾಕ್ಟರ್ ಲಕ್ಷ್ಮೀಜಿ ಅವರೇ ಇಂದು ನಮ್ಮ ಕಣ್ಮುಂದಿರುವುದು ನಿಜವಾಗಿ ಉಜ್ವಲ ಉದಾಹರಣೆ ಅಂತ ನಾನಂತೂ ಭಾವಿಸ್ತೇನೆ. ಈ ಸಂಸ್ಥೆಯಲ್ಲಿ ಕಲಿಸುವ ರಾಜಯೋಗ ಕೇವಲ ದೈಹಿಕ ವ್ಯಾಯಾಮ ಅಲ್ಲ, ಇದೊಂದು ಮನಃಶಾಂತಿಯ ಯೋಗ. ದಿವ್ಯ ಜ್ಯೋತಿಯ ಅರಿವನ್ನು ಮೂಡಿಸುವ ತತ್ವ ಸಿದ್ಧಾಂತ, ಚಂಚಲ ಅಶಾಂತ ಮನಸ್ಸನ್ನು ಪ್ರಶಾಂತ ನೆಲೆಯತ್ತ ಕರೆದೊಯ್ಯುವ ಆತ್ಮಜ್ಞಾನ, ಸರ್ವಶಕ್ತ ಪರಮಾತ್ಮರನ್ನ ಮಾನಸಿಕ ಬಾಂಧವ್ಯವನ್ನು ಕಲ್ಪಿಸುವ ಅಸಾಧಾರಣವಾದ ಯೋಗ ಕಲೆ ಈ ರಾಜಯೋಗ. ಮನವನ್ನು ಏಕೃತಗೊಳಿಸುವಿಕೆ ಮತ್ತು ಪರತತ್ವ ಅನುಸಂಧಾನ ಈ ಯೋಗದ ವೈಶಿಷ್ಟ್ಯ ಎಂದರು ಸಲ್ಲುತ್ತದೆ. ಸಂಸ್ಥೆಯ ಪ್ರಧಾನ ಕೇಂದ್ರವಾದ ಮೌಂಟ್ ಆಬು ಲಕ್ಷಾಂತರ ಶಾಂತಿಧಾಮವಾಗಿದೆ. ಇಂತಹ ಈ ಸಂಸ್ಥೆ ಇವತ್ತು ಬ್ರಹ್ಮಕುಮಾರಿ ಸಮಾಜ ಈಶ್ವರಿಯ ಪ್ರಶಸ್ತಿಯನ್ನು ನನ್ನ ನೀಡಿದೆ. ಈ ಗೌರವಕ್ಕಾಗಿ ನಾನು ಸಂಸ್ಥೆಗೆ ಆಭಾರಿಯಾಗಿದ್ದೇನೆ ಮತ್ತು ನಾನು ಋಣಿ ಎನ್ನುವ ಅಂಶವನ್ನು ತಮ್ಮೆದುರಿಗೆ ತಿಳಿಸಲು ಪ್ರಯತ್ನಿಸುತ್ತೇನೆ. ನಮಸ್ಕಾರ.
ವಸುಂಧರಾ ದೊರೆಸ್ವಾಮಿಯವರು ತಮ್ಮ ಮಾತುಗಳನ್ನು ನಮ್ಮ ಮುಂದೆ ಇಡಬೇಕು.
ಪ್ರಪಂಚದಲ್ಲಿರುವಂತಹ ಶಬ್ದಗಳು ಅವನ ವಾಚಕಾಜ್ಞೆಯಾಗಿದೆಯೋ, ಚಂದ್ರ ನಕ್ಷತ್ರಾದಿಗಳು ಅವನ ಆಭರಣಗಳಾಗಿದೆಯೋ ಅಂತಹ ಸಾತ್ವಿಕ ಶಿವನಿಗೆ ಮನಸ ವಂದಿಸ್ತಾ ಇದ್ದೇನೆ. ಪರಮ ಪೂಜ್ಯ ಸ್ವಾಮೀಜಿಯವರೇ, ತಮ್ಮ ಪಾದಾರವಿಂದಗಳಿಗೆ ನಮಿಸಿ, ಲಕ್ಷ್ಮೀಜಿಯವರಿಗೆ ನಮಸ್ಕರಿಸಿ ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯರೇ, ಬ್ರಹ್ಮಕುಮಾರಿ ಸಂಸ್ಥೆಯ ಎಲ್ಲ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮೊದಲನೆಯದಾಗಿ ಇಂದು ನನಗೆ ಈಶ್ವರೀಯ ಪ್ರಶಸ್ತಿಯನ್ನು ಗೌರವಿಸಿಕೊಟ್ಟಿದ್ದಕ್ಕಾಗಿ ನನ್ನ ಹೃತ್ಪೂರ್ವಕವಾದ ಕೃತಜ್ಞತಾ ಭಾವದಿಂದ ಅದನ್ನು ಸ್ವೀಕರಿಸಿ ನಮಸ್ಕರಿಸ್ತೇನೆ. ನನ್ನ ಹಾಗೂ ಬ್ರಹ್ಮಕುಮಾರಿ ಸಮಾಜದ ಒಂದು ಒಡನಾಟ ಸುಮಾರು 25 ವರ್ಷಗಳದ್ದು. ಲಕ್ಷ್ಮೀ ದೀದಿಯವರು ನನ್ನನ್ನು ತನ್ನ ಸ್ವಂತ ಅಕ್ಕನೋ ತಂಗಿನೋ ಆಗಿ ಸ್ವೀಕರಿಸಿದ್ದಾರೆ. ಪ್ರತಿಯೊಂದು ಅವರ ಒಂದು ಸಮಾರಂಭಗಳಲ್ಲಿ ನಾನು, ನನ್ನ ಶಿಷ್ಯರುಗಳು ಇಲ್ಲಿ ನಮ್ಮ ನೃತ್ಯ ಸೇವೆಯನ್ನು ಮಾಡ್ತಾ ಇದ್ದೀವಿ. ಬ್ರಹ್ಮಕುಮಾರಿ ಸಮಾಜದ ತತ್ವಗಳಾಗಲಿ, ಅವರ ಶಾಂತಿ, ನಾನು ಈವನ್ ಮೌಂಟ್ ಅಬುಗೂ ಹೋಗಿ ನಮ್ಮ ನೃತ್ಯ ಸೇವೆಯನ್ನು ಕೊಟ್ಟಿದ್ದೀವಿ. ಇದೇ ಶಿವರಾತ್ರಿಯಂದು ನನ್ನ ಶಿಷ್ಯರುಗಳು ಇಲ್ಲಿ ನೃತ್ಯ ಸೇವೆಯನ್ನು ಪರಮಶಿವನಿಗೆ ಅರ್ಪಿಸಲಿದ್ದಾರೆ. ಅದಕ್ಕಾಗಿ ಅನುವು ಮಾಡಿಕೊಟ್ಟಂತಹ ಲಕ್ಷ್ಮೀಜಿಯವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಪ್ರಪಂಚದಲ್ಲಿ ಶಾಂತಿಯನ್ನು ನೆಲೆಸೋದಕ್ಕೆ ಬ್ರಹ್ಮಕುಮಾರಿ ಸಮಾಜದವರು ಮಹಿಳೆಯರು ಮುಂದಾಗಿ ನಿಂತ್ಕೊಂಡು ಮಾಡ್ತಿರುವಂತಹ ಈ ಕಾರ್ಯ ನಿಜವಾಗಲೂ ಬಹಳ ಸಂತೋಷವನ್ನು ಕೊಡ್ತಾ ಇದೆ. ಯೋಗ, ನೃತ್ಯ ಯಾವುದೇ ಆಗಲಿ, ನಾವು ಕೊನೆಯಲ್ಲಿ ಪಡೆಯುವಂತಹ ಸಮಾಧಿ ಅಥವಾ ಒಂದು ಆತ್ಮಶಾಂತಿ ಅಂಥದ್ದನ್ನು ಇಲ್ಲಿ ಅವರು ಜನರಿಗೆ ಜನಹಿತಕ್ಕಾಗಿ ಹೇಳಿಕೊಡ್ತಾ ಇದ್ದಾರೆ. ಯಾವುದನ್ನೇ ಆಗಲಿ ನಾವು ಕೊನೆಯಲ್ಲಿ ಸಾಧಿಸೋದು ನೃತ್ಯದ ಮುಖಾಂತರ ಆಗ್ಬೋದು, ಸಂಗೀತದ ಮುಖಾಂತರ ಆಗ್ಬೋದು, ಭಕ್ತಿಯಿಂದ ಆಗ್ಬೋದು, ಯೋಗದಿಂದ ಆಗ್ಬೋದು, ಕೊನೆಯಲ್ಲಿ ಆತ್ಮಶಾಂತಿ.
ಆ ಪರಮಾನಂದವನ್ನು ನಾವು ಪಡಿತೀವಿ. ಅಂಥದ್ರಲ್ಲಿ ನಾನು ಹಿಡಿದ ದಾರಿ ನೃತ್ಯದ ಒಂದು ದಾರಿ. ಇದರಲ್ಲಿ ನಾನು ನನ್ನ ಒಂದು ಆತ್ಮಸಂತೋಷವನ್ನು ಪಡಿತಾ ಇದ್ದೀನಿ. ಅಂತೆಯೇ ಅದನ್ನು ನನ್ನ ಜನರಿಗೂ ನಾನು ಕೊಡೋದಕ್ಕೆ ಪ್ರತಿ ನನ್ನ ಕೈಲಾದ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ ನಾನು. ನಮ್ಮ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳುವಂಥ ಭಾರ ನಮ್ಮ ಕಲಾವಿದರದ್ದಾಗಿದೆ. ನಾವು ಪ್ರಪಂಚ ಎಲ್ಲಿ ಸುತ್ತಕೊಂಡು ಬಂದ್ರೂ ಭಾರತೀಯರು ಸಂಸ್ಕೃತಿಯಲ್ಲಿ ಮಹಾಶ್ರೀಮಂತರು. ಅದನ್ನು ಹೇಳ್ಕೊಳ್ಳೋದಕ್ಕೆ ನಂಗೆ ತುಂಬ ಹೆಮ್ಮೆ ಅನ್ನಿಸ್ತಾ ಇದೆ. ವಿಶ್ವಶಾಂತಿ ಯುನೆಸ್ಕೋದವರು ನಡೆಸಿದಂಥ 10ನೇ ವಿಶ್ವಶಾಂತಿ ಸಮ್ಮೇಳನದಲ್ಲಿ ನಾನು ಭಾರತದ ಸಾಂಸ್ಕೃತಿಕ ರಾಯಭಾರಿಯಾಗಿ ಹೋಗಿ ಅಲ್ಲಿ ನೃತ್ಯ ಕಾರ್ಯಕ್ರಮ ನೀಡಿದ್ದೆ. ಅದೇ ಥರ ಈ ಬ್ರಹ್ಮಕುಮಾರಿ ಸಮಾಜದ ಪ್ರತಿಯೊಂದು ಅವರ ಕಾರ್ಯಕ್ರಮಗಳಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಮತ್ತೊಮ್ಮೆ ನನಗೆ ಈ ಈಶ್ವರೀಯ ಪ್ರಶಸ್ತಿಯನ್ನು ದಯಪಾಲಿಸಬೇಕಾಗಿ ಲಕ್ಷ್ಮೀಜಿ ಹಾಗೂ ಎಲ್ಲ ಪದಾಧಿಕಾರಿಗಳಿಗೂ, ಬ್ರಹ್ಮಕುಮಾರಿಯ ಎಲ್ಲ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ ನನ್ನ ಹೃತ್ಪೂರ್ವಕದ ವಂದನೆಗಳು. ನಮಸ್ಕಾರ.